ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನೋಡಿ ನೋಡಿ ಮಾಡುವ ನೇಮ ಸಲ್ಲವು ಸಲ್ಲವು, ತನುವುದ್ದೇಶ ಮನವುದ್ದೇಶವಾಗಿ ಮಾಡುವ ನೇಮ ಸಲ್ಲವು ಸಲ್ಲವು, ಗುರುಪಥವ ಮೀರಿ ಮಾಡುವ ನೇಮ ಸಲ್ಲವು ಸಲ್ಲವು. ಕೂಡಲ ಸಂಗಮ ದೇವಯ್ಯ ಇವು ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು. ಈ ವಚನದ ಸಾರ ಹೀಗಿದೆ. ಗುರುಗಳ ಮಾರ್ಗದರ್ಶನ ಪಡೆಯದೆ ಇತರರನ್ನು ನೋಡಿ ಮಾಡುವ ಮತ್ತು ಸ್ವಾರ್ಥ ಫಲಾಪೇಕ್ಷೆಗಳಿಂದ ಕೂಡಿದ ವ್ರತ ನಿಯಮಗಳಾವುವು ಫಲಪ್ರದವಾಗಲಾರವು. ಲಿಂಗಾಂಗ ಸಾಮರಸ್ಯದ ಅನುಭೂತಿಯನ್ನು ಹೊಂದಲು ಗುರೂಪದೇಶ ಹೊಂದಿ ಗುರು ತೋರಿದ ಮಾರ್ಗದಲ್ಲಿ ನಡೆಯಲೇಬೇಕೆಂಬ ಬಸವಣ್ಣನವರ ಅರ್ಥ ಅವರ ಈ ವಚನದಲ್ಲಿ ಅಡಕವಾಗಿದೆ. ಇಂದಿನ ಮಾತು: ತಿಳಿದೋ ತಿಳಿಯದೆಯೋ ಯಾವುದೇ ರೂಪದಿಂದ ಮಾಡಿದ ಎಲ್ಲ ಪಾಪಗಳ ವಿನಾಶಕ್ಕಾಗಿ ಇಹಲೋಕದಲ್ಲಿ ಶಬ್ದಾದಿ ಇಂದ್ರಿಯಗಳ ಮೂಲಕ ಲಭಿಸುವ ಹಾಗೂ ಇಲ್ಲಿ ಮಾಡಿದ ಪುಣ್ಯ ವಿಶೇಷದಿಂದ ಪ್ರಾಪ್ತವಾಗುವ ಪರಲೋಕದ ಮತ್ತು ಕೊನೆಗೆ ದೇವರೊಂದಿಗೆ ಒಂದಾಗುವ ಮೋಕ್ಷದಿಂದ ಲಭಿಸುವ ಹೀಗೆ ಎಲ್ಲ ಸೌಖ್ಯಗಳ ವೃದ್ಧಿಗಾಗಿ ಮತ್ತು ಎಲ್ಲ ಬಯಕೆಗಳ ಸಿದ್ಧಿಗಾಗಿ ಶ್ರೀ ಗುರುವನ್ನು ನಾವು ಸದಾ ಸ್ಮರಿಸಬೇಕಾಗಿದೆ. ಕರ್ಮ, ಜ್ಞಾನ, ಉಪಾಸನೆ ಮುಂತಾದ ಸುಖ ಸಾಧನ ಸಂಗತಿಗಳಲ್ಲಿ ಯಾವುದನ್ನು ಮಾಡಿದರೆ ಯಾವ ಸುಖವು ಲಭಿಸುತ್ತದೆ ಎಂಬುದನ್ನು ಗುರುವು ತನ್ನ ಶಿಷ್ಯರಿಗೆ ಉಪದೇಶ ಮಾಡಿರುತ್ತಾನೆ. ಇವುಗಳನ್ನು ಚೆನ್ನಾಗಿ ಅರಿತು ಅಳವಡಿಸಿಕೊಳ್ಳುವ ಸಾಧಕನು ಗುರುವನ್ನು ಸ್ಮರಿಸಿದಾಗ ಇವೆಲ್ಲವೂ ಸ್ಮರಣೆಯಾಗಿ ಅವುಗಳನ್ನು ಮಾಡಲು ಪ್ರೇರಣೆ ಲಭಿಸುತ್ತದೆ. ಅದಕ್ಕಾಗಿ ಗುರುಸ್ಮರಣೆಯಿಂದ ಎಲ್ಲ ಸುಖಗಳ ವೃದ್ಧಿ ಮತ್ತು ಎಲ್ಲ ಬಯಕೆಗಳ ಸಿದ್ಧಿ ಉಂಟಾಗುತ್ತದೆ. ಶರಣು ಶರಣಾರ್ಥಿಗಳು.